ಗವನ ಉರುವವ ಹೆತ್ತೈನ ಮಕ್ಕವ ಇಬ್ಬ ದೈವ ಪಿರಿವಿಗಳೇ, ಬ್ರಹ್ಮರ್ಷಿ ವಿಶ್ವಾಮಿತ್ರರು ಒಂದೊಂದು ಜನವು ಒರುಕು ಕೆಟ್ಟು ತನ್ನ ದಿವ್ಯ ಶಕ್ತಿ ಮೂಲಯವ ಒಂದೊಂದು ಋಷಿಗಳವು ಮುನಿವರುಗಳವು ಅವಕಗ ಸೇವೆ ಮಾಡುವ ಮಕ್ಕವು ಇನ್ನು ಒಂದು ಉಸುರು ಇಲ್ಲಿ ಹೋಗக்கூಡದು ಎಂಬ ಆ ವೈರಾಗ್ಯವೋಡ ಎಲ್ಲವ ಕಣ್ಣಾಕಿ ಕಾತು ಬಂದರು. ರಾಕ್ಷಸಗಳಾಂದ ವಿಶ್ವಾಮಿತ್ರರನ್ನ ಆ ದಿವ್ಯ ಶಕ್ತಿ ಕೋಡ ಜೇಚದ ಮುಡಿವಿಲೆ ಅತ್ತಾಪನೆ ಅವಕ್ಕೆಲ್ಲಾ ಸೇದು ಹೋಗಿ ಕಾಡು ಬನನೋಗೆ ಅಪ್ಪರ ಅಶರು ಶಕ್ತಿಯೋಡು ಇದ್ದ ಆ ತಾಡಕಾಂಬ ರಾಕ್ಷಸಿಯವು ತನ್ನ ಎರಡು ಅರಕ ಮಕ್ಕ ಮಾರಿಚ ಸುಬಾಹುವ ತಂಡು ಅವಕಗ ಮೊರೆಯಿಟ್ರು. ಅವಕ ಆ ಅರಕ್ಕಿ ತಾಡಗೆ ಸಾರೆ ಹೋಗಿ ಏಯಿದ್ರು, ಮೊದಲ್ ಮಾಕೆ ಹೆಂಗಾಂದ ಋಷಿಗಳವು ಮುನಿವರುಗಳವು ಕೊಬ್ಬುದು ಮುಡಿವಿಲೆ ಅವಕ್ಕ ಮಾಡುವ ಪೂಜೆಯು ಯಾಗವು ಭಂಗ ಮಾಡುದು ಮುಡಿವಿಲೆ ಒಂದು ಬ್ರಹ್ಮಋಷಿ ಅವಕರ ಎಲ್ಲಾವ ಕಾತು ನಿದ್ದಾರೆ ಎಂದು ಏಗಿದರು. ಇವನ ಓರ್ಟ ತಾಡಗೆ ತನ್ನ ಮಕ್ಕ ಮಾರಿಚ ಸುಬಾಗುಗ ಅರಕ್ಕರ್ ಪಡೆಗೆ ತಲೆಮೈ ತಾಂಗಿ ಎಲ್ಲಾ ಋಷಿ ಮುನಿವರವೋ ಆಶ್ರಮವಾಸಿಗಳವೋ ಕೊದ್ದು ಬಿಡುವಂದು ಉತ್ತರವ ಕೊಟ್ಟ. ಮಕ್ಕವು ತಾಡಗೆಯ ಮಾತ ಕೇತು ಅರಕರೆಲ್ಲಾ ಕೂಡ ಹೋಗಿ ಬ್ರಹ್ಮ ಋಷಿ ವಿಶ್ವಾಮಿತ್ರರು ಕೂಡ ಸಂಡ ಹಾಕಿದರು. ಅಪ್ಪರ ಕಾಲ ಸಂಡ ನಡುದು ನಟ್ಟುತ್ತು. ಆಲಯ್ಯೋ ಅರಕರ್ ಪಡೆಯಿಂದ ವಿಶ್ವಾಮಿತ್ರರು ಕೂಡ ಜೇಚುದೇ ಮುಡಿವಿಲೆ. ವಿಶ್ವಾಮಿತ್ರರನ್ನ ದಿವ್ಯ ಶಕ್ತಿಗೆ ಮುಂದಾಡು ಅವಕರ ಅಸುರ ಮಾಯ ಶಕ್ತಿ ತೋತುಬಿಟ್ಟ. ಅದಿಗಿಂದಾಡು ಮಕ್ಕೆರಡ ಹೋಯಿ ಅವ್ವೆ ಅರಕಿಯ ಇದ್ದ ತಾಡಗೆ ಸಾರೆ ಮೊರೆಯಿಟ್ರು. ಬ್ರಹ್ಮ ಋಷಿ ವಿಶ್ವಾಮಿತ್ರರ ಸಾರೆ ಅಪ್ಪರ ಶಕ್ತಿ ಅಡದೆ ತನ್ನ ಸಾರ ಅಡುವ ದಿವ್ಯ ಅಸ್ತ್ರ ಎಲ್ಲ ಶಿವಪರುಮಾನು ಕೊಟ್ಟದು ಅದನ್ನ ಶಕ್ತಿ ಕೋಡ ಹಿಂಗಾಂದ ಹೋರಾಡುದು ಮುಡಿವಿಲೆ ಎಂದು ಒಪ್ಪಿದರು. ಇದನ್ನ ಕೇತ ಅರಕಿ ತಾಡಗೆಗ ಅಪ್ಪರ ಕೋಪ ಬಂದಿತ್ತು. ನಾನೇ ಬಂದು ಇನ್ನು ವಿಶ್ವಾಮಿತ್ರರು ಕೂಡ ಸಂಡಾಕಿನೇ ಎಂದು ಆ ಉರುದಿಯೋಡ ಇದ್ದ. ತಾಡಗೆಯ ಬಲವ ಪತಿ ಎಗುದಂದಲ ಬ್ರಹ್ಮದೇವರು ಕೂಡ ಸಾವಿರ ಆನೆ ಬಲವ ವರವಾ ಈಸಿದವ. ಅದೇ ಸಮಯನೋಗೆ ಮನುಸುರ್ನ ಮಾಮಿಸವೂ ತಿಂಬವ. ಹೆಗುಲನೋಗೆ ಹಿರಿಯೋಡಯ್ಯ ಮಂಡದಾಗ ಮಾಲಿಂಗಯ್ಯ ಎದನೋಗೆ ಇಬ್ಬ ಎತ್ತಯ್ಯಮ್ಮ ಎಂದು ಪಾಡಿ ನೀಯೋ ದೇವರು ಎಲ್ಲವೇ ದೇವರು ಎಂದು ಹೇಗಿದ ಪುಣ್ಯ ಮಣ್ಣುನ ಮಕ್ಕವೇ ನಾಯಿಗ ಈ ತುಂಬಿದ ಗವದ ಸ್ವಾಮಿ. ವಿಶ್ವಾಮಿತ್ರರಿಗೂ ತಾಡಗೆಗೂ ನಡೆದ ಸಂಡೆಯ ಪತಿಯು ವಿಶ್ವಾಮಿತ್ರರನ್ನ ಅಯೋಧ್ಯ ಪಯಣವ ಪತಿಯು ನಾ ಮಾತಾಡ್ನೆ. ತುಂಬಾ ಸಂತೋಷ, ಪೂರ್ಣ ಆಶೀರ್ವಾದ.